ಎಲ್ಲರಿಗೂ ನಮಸ್ಕಾರ, ಶ್ರೀವಿಲಾಸ್ಗೆ ಸ್ವಾಗತ. ನಾನಿವಾಗ ಕ್ಯಾರೆಟ್ ಮತ್ತು ಬೀಟ್ರೋಟ್ ಜ್ಯೂಸ್ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ, ನೋಡೋಣ ಬನ್ನಿ. ಅದು ಬೀಟ್ರೋಟಿಂದ ಆರೋಗ್ಯಕ್ಕೆ ಏನೆಲ್ಲ ಉಪಯೋಗ ಇದೆ ಅಂದರೆ, ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತೆ, ಮೆದುಳಿನ ಕಾರ್ಯಕ್ಕೆ ಸಹಕಾರಿಯಾಗಿದೆ, ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ಜೀರ್ಣಕ್ರಿಯೆಯ ಆರೋಗ್ಯವನ್ನು ಸುಧಾರಿಸುತ್ತೆ. ಹಾಗೆಯೇ ಕ್ಯಾರೆಟ್ ತಿನ್ನುವುದರಿಂದ ಆರೋಗ್ಯಕ್ಕೆ ಏನೇನೆಲ್ಲ ಉಪಯೋಗ ಇದೆ ಅಂತ ಇಮೇಜ್ ಹಾಕಿದ್ದೀನಿ ನೋಡಿ. ಈ ಜ್ಯೂಸನ್ನ ಮಾಡೋದಕ್ಕೆ ಬೇಕಾಗಿರೋದು ಒಂದು ಕ್ಯಾರೆಟ್, ಒಂದು ಬೀಟ್ರೋಟು. ಹಾಗೆ ಬೀಟ್ರೋಟನ್ನು ಸಣ್ಣದಾಗಿ ಪೀಸ್ ಮಾಡ್ಕೊಂಡು ಇಟ್ಕೊಬೇಕು. ಒಂದು ಮೀಡಿಯಮ್ ಸೈಜ್ ಬೀಟ್ರೋಟ್ ತೊಗೊಂಡಿದ್ದೀನಿ. ಹಾಗೆ ಒಂದು ಕ್ಯಾರೆಟನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಬೇಕು. ಇವೆರಡನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕು. ಇದನ್ನು ಮೊದಲಿಗೆ ಕ್ಯಾರೆಟು ಮತ್ತು ಬೀಟ್ರೋಟನ್ನು ಹಾಕಿಬಿಟ್ಟು ಬರೀ ಎರಡನ್ನೇ ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಆಮೇಲೆ ತೆಗೆದ್ಬಿಟ್ಟು ಮತ್ತೆ ಸ್ವಲ್ಪ 0.75%ಅಷ್ಟು, ಒಂದು ಗ್ಲಾಸಲ್ಲಿ 0.75%ಅಷ್ಟು ನೀರು ಹಾಕಿ ಮತ್ತೆ ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಬೇಕು. ಅದು ಗ್ರೈಂಡ್ ಆದಮೇಲೆ ಒಂದು ಜಾರಲ್ಲಿ ಟೀ ಸೋಸೋದ್ರಲ್ಲಿ ತೊಗೊಂಡ್ಬಿಟ್ಟು ಅದನ್ನು ಹಾಕಿ ಚೆನ್ನಾಗಿ ರಸ ತೆಗೆದುಬಿಟ್ರೆ ಹೆಲ್ದಿಯಾದ beetroot and carrot juice ready ಆಗುತ್ತೆ. ಈ.